ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ದೀರಿ ಫ್ರೆಂಡ್ಸ್? ಆರಾಮದಿರಿ? ನಾನು ಆರಾಮದೀನಿ ನೋಡ್ರಿ. ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊತೀನಿ. ಈಗ ನಾನು ಜಸ್ಟ್ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತು ಜಾರು ಬಂದಾಳ. ನಿನ್ನೆ ಜಾರು ಮೇಡಮ್ ಬಂದಿದ್ದಿಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ಜಾರು ಮೇಡಮ್ ಬಂದು ಕುಂತ್ಲು. ಸ್ಕೂಲ್ಗೆ ಹೊಂಟ್ರಿಲ್ಲ?
ಹ್ಞೂ.
ಏನು ತೊಗೊಂಡು ಹೊಂಟಿ ಟಿಫಿನ್ಗೆ?
Lemon rice.
Lemon rice. Lemon rice ಅಂದರೆ ತುಂಬ ಇಷ್ಟ ಮಕ್ಕಳಿಗೆ. ಈಕಿಗೆ ಇಷ್ಟ ಇಲ್ಲ, ಸುಮ್ಮನೆ ಹೇಳಕತ್ತಾಳ. ಮಗನಿಗೆ ಅಷ್ಟೇ ಇಷ್ಟ ಆಗುತ್ತಾ ಲೆಮನ್ ರೈಸ್ ಅಂದರೆ. ಈಕೀಗ ಬರೇ ಪಾಸ್ತಾ ಬೇಕಲ್ಲ, ಪಾಸ್ತಾ ಚಪಾತಿ ಆ ಥರ ಈಕೀಗ ಇಷ್ಟಪಟ್ಟು ತಿಂತಾಳೆ. ಇಲ್ಲಿ ನೋಮನ್ ಕುಂತಾನ.
Hi friends.
Hi ಅಂತ ಹೇಳಕತ್ತಾರೆ ಮಕ್ಕಳು. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಸ್ಕೂಲ್ಗೆ ಹೋಗ್ತಾರೆ ಮಕ್ಕಳು. ಈಗ ಅವ್ರಿಗೆ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಬೇಕು. ಮತ್ತು ಇವತ್ತಿನ ಬ್ಲಾಗ್ ಹೇಗಿದೆ ಅಂಥೇಳಿ ನೋಡಿರಿ. ನಿನ್ನೆ ಅಷ್ಟು ದಿನ ಬಿಟ್ಟು ಹಾಕಿದ್ರೂ ಚಲೋ ರೆಸ್ಪಾನ್ಸ್ ಕೊಟ್ರಿ, ತುಂಬ thanks ಎಲ್ಲರಿಗೂ. ಇದೇ ಥರ ನಿಮ್ಮ ಪ್ರೀತಿ ನಮ್ಮ ಮೇಲೆ ತೋರಿಸ್ತಾ ಇರಿ, ಹೀಗೆ ವಿಡಿಯೋ ನೋಡ್ತಾ ಇರಿ, ಫುಲ್ ವಾಚ್ ಮಾಡಿರಿ, ನಮಗೂ ಹೆಲ್ಪ್ ಆಗುತ್ತಾ. ಓಕೆ ಫ್ರೆಂಡ್ಸ್, ಹಾಗಾಗಿ ಒಬ್ರೊಬ್ರಿಗೆ ಗೊತ್ತಾಗಲ್ಲ, ಲೈಕ್ ಮಾಡೋದು ನಂಗೆ ಗೊತ್ತಾಗಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳೋದು ಗೊತ್ತಾಗಲ್ಲ. ಕೆಲವೊಬ್ರಿಗೆ ಗೊತ್ತಿದೆ, ಕೆಲವೊಬ್ರಿಗೆ ಗೊತ್ತಿಲ್ಲ. ಹಾಗಾಗಿ ನನ್ಗೆ ನಾನು ಅಷ್ಟೇನು ನಾನೇನು ಫೇಮಸ್ ಇಲ್ಲ ಅಂದ್ರೆ ನನಗೆ ಎಲ್ಲರ ಯಾರಾರು ಸಿಕ್ಕರೆ ನನಗೆ ಹೇಳ್ತಾರೆ, ಈ ಥರ ನೀವು ವೀಡಿಯೋಸ್ ಮಾಡ್ತಿರಲ್ಲ. ನಾನು ಬುರ್ಖ ಹಾಕ್ಕೊಂಡಿರ್ತೀನಿ, ನನಗೆ ಯಾರು ಗುರ್ತು ಹಿಡಿಯಲ್ಲ. ಜಾರು ನಮ್ಮ ಮಗಳಿರ್ತಾಳೆ, ನನ್ನ ಮಗ ಇಲ್ಲಾಂದರೆ ಮಗಳು ಇರ್ತಾರಲ್ಲ, ಅವ್ರು ನೋಡಿ ಮಾತಾಡಿಸ್ತಾರೆ. ಮೊನ್ನೆ ಒಬ್ಬರು, ನಾನು ಗಾಂಧಿ ಚೌಕ್ LBS market ಹೋಗಿದ್ದೆಲ್ಲ, ಅಲ್ಲೇ ಒಬ್ಬರು ಪರಿಚಯದವ್ರು ಸಿಕ್ಕಿದ್ರು, ಸಬ್ಸ್ಕ್ರೈಬರ್ ಅಂತೆ ಅವರು.
ಹ್ಞೂ.
ಅಂದರೆ ಸುಮನ್ ಅವ್ರದ್ದು ವೀಡಿಯೋ ನೋಡ್ತಾರೆ, ಮತ್ತು ತಮನ್ನಾ ಲಾಗ್ ಇದ್ರಲ್ಲ ಅವ್ರದ್ದು ವೀಡಿಯೋ ನೋಡ್ತಾರೆ, ನಮ್ಮದು ವೀಡಿಯೋ ನೋಡ್ತಾರೆ. ಅವ್ರ ವೀಡಿಯೋದಲ್ಲಿ ನಾನಿದ್ದೆಲ್ಲ, ಅವ್ರದ್ದು ವೀಡಿಯೋ ನೋಡ್ಕೊಂಡು ನನ್ಗೆ ನೋಡಿದ್ರಂತೆ. ಅವ್ರ ವೀಡಿಯೋ ನಾವು ನೋಡ್ತೀರಿ, ನೀವು ಅವ್ರ ವೀಡಿಯೋದಲ್ಲೇ ಬಂದಿದ್ರಿ ಅಂತ ಹೇಳಿ ಮಗಳಿಗೆ ನೋಡಿ ನಾವು ಗುರ್ತು ಹಿಡ್ದ್ವಿ ಅಂತ ಹೇಳಿದರು. ಮತ್ತು ಸುಮನ್ ಅವ್ರಿಗೂ ಕೇಳಿದರು, ಮತ್ತು ಎಲ್ಲರಿಗೂ ಕೇಳಿದ್ರು ಅವ್ರಿಗೆ. ನನಗೂ ಖುಷಿ ಆಯಿತು, ಮತ್ತು ಅವ್ರಿಗೂ ನಂಗೆ ಮಾತಾಡಿ ಭಾಳ ಖುಷಿ ಆಯಿತು. ಹಾಗಾಗಿ ಈ ಥರ ನಮ್ಗೆ ಎಲ್ಲರೂ ಸಬ್ಸ್ಕ್ರೈಬರ್ ಸಿಗ್ತಾರಲ್ರಿ. ಸಬ್ಸ್ಕ್ರೈಬರ್ಗಿಂತ ಎಷ್ಟು ನಮ್ಮ ಫ್ಯಾಮ್ಲಿ ಇದ್ದಂಗೆ ಆ ಥರ ನಮಗೆ ಮಾತಾಡಿಸ್ತಾರೆ. ನಮಗೆ ಭಾಳ ಅಂದರೆ ಭಾಳ ಖುಷಿ ಆಗುತ್ತೆ. ಇದೇ ಥರ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ, ಹಿಂಗೆ ಬೆಳೆಸ್ತಾ ಇರ್ರಿ, ಸಪೋರ್ಟ್ ಮಾಡ್ತಾಯಿರ್ರಿ. ವೀಡಿಯೋಗೆ ಲೈಕ್ ಮಾಡೋದಂತೂ ಮರಿಬೇಡ್ರಿ ಫ್ರೆಂಡ್ಸ್. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಾರ ಮಾತಾಡ್ದೆ ಅಂದಾರು?
ಹ್ಞೂ.
ನಿನ್ನೆ ಮೋಟು ಪತ್ಲುದು ಶೇರ್ ಮಾಡಿದ್ಲಿಕ್ಕಿ ಮಾಡಿದ್ದು ಕ್ಲೇಲಿಂದ ಮಾಡಿದ್ದಲ್ಲ.
ಹ್ಞೂ.
ಮತ್ತು ಕ್ಲೇ ತೊಗೊಂಬರೋಣ, ಮತ್ತೆ ಬೇರೆ ವೆರೈಟಿ ತೋರಿಸ್ ನೀನು ಯಾವ ಥರ ಮಾಡ್ತಿ.
ಅದು ಪೂರ ಗಟ್ಟಿ ಆಗ್ಬಿಟ್ಟಿದ್ದಾವ. ಅದು ವಿಶಾಲ್ ಮಾರ್ಟ್ನಾಗ ಇನ್ನೂ ಒಂದು ತಗೊಂಡು ಅದು
ಮತ್ತೆ ತಗೋ ತಗೋ, ಇಲ್ಲ ಸಿಗ್ತಾವಲ್ಲ ಇದ್ರ
ಅದು
ಬುಕ್ ಸ್ಟಾಲ್ ಒಳಗೆ ಸಿಗುತ್ತದು ಎಲ್ಲೇ. ನೀನು ಎಷ್ಟು ಕೊಡ್ಸಿದ್ರೆ ಹಂಗೆ ಮಾಡ್ತೀನಿ ಅಂತೇಳಿ ಕೊಡಿಸಿದ್ದಿಲ್ಲ. ಮೊನ್ನೆ ಸ್ವಲ್ಪ ಯೂಸ್ ಮಾಡಿ ನೋಡು ಅದು.
ಅದು ಅಂತ ಬೇಡ, ಅದು ಪೂರ ಗಟ್ಟಿ ಆಗ್ಬಿಟ್ಟಿತ್ತು.
ಬಸ್ ಹೊಸ ಥರ ತಗೋ ಬೇರೆದು. ಯೂಸ್ ಮಾಡ್ಕೋಬೇಕು ಏನಾರು ತಂದರೆ. ಮೊನ್ನೆ ನೋಡಿ ನನಗೂ ಖುಷಿ ಆಯಿತು, ಎಲ್ಲರೂ ಖುಷಿ ಆಯಿತು.
ನಮ್ಮ ಚಾನಲ್ಗೆ ಇಂಥ ಸಪೋರ್ಟ್ ಮಾಡ್ಕೊಂಡು
ಹಿಂಗೆ ಸಪೋರ್ಟ್ ಮಾಡಿರಿ ಅಂತ ಹೇಳಬೇಕು.
ಹಿಂಗೆ ಸಪೋರ್ಟ್ ಮಾಡ್ರಿ. ಮತ್ತು ನಮ್ಮ ಚಾನಲ್ಗೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. ಆ್ಯಂಡ್ ತಕ ನೋಡ್ರಿ ನಮ್ಮ ವಿಡಿಯೋ.
<laughs> ಬರ್ರಿ ಫ್ರೆಂಡ್ಸ್, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಕಿಟ್ಟಿ, ಏನು ಮಾಡಾಕತ್ತಿ? ಹಾಂ, ಹಾಯ್ ಅಂತ ಹೇಳಿ ಫ್ರೆಂಡ್ಸ್. ಹೆಂಗೆ ಬೇಕಂಗೆ ಅಲ್ಲೇ ಇದ್ದಾವ. ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡೀನಿ, ಇಷ್ಟು ಮಾಡಬೇಕು, ಇನ್ನು ಇಷ್ಟೈತೆ. ಇದೆಲ್ಲ ಸಿಂಕ್ ಎಲ್ಲ ವಾಶ್ ಮಾಡಿ ಹಾಗೆ ಬಿಟ್ಟು ಹೋಗಿದ್ದೆ ಹೊರಗೆ, ಸ್ವಲ್ಪ ಕೆಲಸ ಐತೆ ಅಂಥೇಳಿ. ಎಲ್ಲ ಇದು ಕ್ಲೀನ್ ಮಾಡ್ಕೋಬೇಕು. ಇದೆಲ್ಲ ವಾಶ್ ಮಾಡೀನಿ, ಇದು ಇದು ಎಲ್ಲ. ನೀರು ನೋಡ್ರಿ ಎಷ್ಟು ನಿಂತೈತೆ ಸಾಬೂನ್ಯಾಗ. ಇದು ಕಂಟೈನರ್ ಏನಾರ ಪೇಸ್ಟ್ ಅದು ಮಾಡ್ತೀನಲ್ಲ, ಗಾರ್ಲಿಕ್ ಪೇಸ್ಟ್ ಅದು, ಅದಕ್ಕಿದು ನೀರು ಹಾಕಿಡ್ತೀನಿ ಇದ್ರೊಳಗೆ. ಎಲ್ಲ ಕ್ಲೀನ್ ಆಯಿತು ಸ್ಟವ್ ಎಲ್ಲ. ಕ್ಲೈಮೇಟ್ ಎಷ್ಟು ಸೂಪರಾಗಿ, ಬಿಸಿಲಂತೂ ಈಗ ಸ್ವಲ್ಪ ಬಿದ್ದಿದೆ. ಭಾಂಡೆ ತಿಕ್ಕಕತ್ತಾರಪ್ಪ. ಈಗ ನಾನು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿ. ಮೆಹಂದಿ ಹಚ್ಕೊಂಡಿದ್ದೆ, ಕಲರ್ ನೋಡ್ರಿ ಹೆಂಗೆ ಬಂದೈತಿ, ಮೆಹಂದಿ ಕಲರ್.
ಕಲ್ಯಾಕತ್ತೀನಿ ನಾನು ಬ್ರೈಡಲ್ ಮೆಹಂದಿ ಡಿಸೈನ್. ಈ ಥರ ಬಂದಿತ್ತು ನೋಡಿರಿ. ಫಸ್ಟೇ ಸ್ವಲ್ಪ ಬರ್ತಿತ್ತು, ಇನ್ನೂ ಸ್ವಲ್ಪ ಟ್ರೈ ಮಾಡಾಕತ್ತೀನಿ. ಭಾಂಡೆ ಎಲ್ಲ ತಿಕ್ ಹೋದ್ರಪ್ಪ, ಇಷ್ಟೇ ಅದಾವ. ಈಗೆಲ್ಲ ಜಮಾ ಮಾಡಬೇಕಿದು, ಎಲ್ಲ ಇಡಬೇಕು. ನಮ್ಮ ಕಿಟ್ಟಿ ಎಲ್ಲಿ ಬೇಕಲ್ಲೇ ತಿರುಗಿಸ್ತಾಳ್ರಿ. ಒಂದು ಸಲ ಇಲ್ಲಿ ಬಂದಿರ್ತೈತೆ, ಒಂದು ಸಲ ಇಲ್ಲಿ ಬಂದಿರ್ತೈತೆ. ಈಗಿನ ಫುಡ್ ನೋಡ್ರಿ, ನೀರು, ಫುಡ್ ಇದು ಕಿಟ್ಟಿ ಜಾಗ. ಕಿಟ್ಟಿ, ಏ ಕಿಟ್ಟಿ, ಮಸ್ತ್ ಕುಂತು ಬಿಡ್ತಾಳ್ರಿ ಆರಾಮ್. ಡೋರ್ ಬಂದ್ ಮಾಡ್ತೀನಿ, ಖುಲ್ಲಾನೈತೆ, ಮತ್ತೆ ಇಲ್ಲಾಂದ್ರೆ ಹೊರಗೆ ಹೋಗ್ಬಿಡ್ತಾಳೆ ಆಕಿ ಪಾಪ. ಕಿಟ್ಟಿ ಬಂದ್ ಕರೀ ದರ್ಜಾ. ಹಾಂ ಏಯ್. ಈಗ ನೋಡಿ ಫ್ರೆಂಡ್ಸ್, ನಾನು ಚಹಾ ಮಾಡಾಕತ್ತೀನಿ. ಒಂದು 3 ಸ್ಪೂನ್ ಹಾಕ್ತೀನಿ, 3 ಚಮಚದಷ್ಟು ಸಕ್ಕರೆ. ನನಗೆ ಸ್ವಲ್ಪ ಸ್ವೀಟ್ ಅಂದರೆ ಇಷ್ಟ ಆಗುತ್ತೆ, ಸ್ವಲ್ಪ ಹೆಚ್ಚಾಗಿ ಹಾಕ್ತೀನಿ. ಚಹಾ ಪುಡಿ ಸ್ವಲ್ಪ ಖಡಕ್ ಬೇಕು ನಂಗೆ ಚಹಾ, ಹಾಗಾಗಿ ಹೆಚ್ಚಾಗಿ ಸ್ವಲ್ಪ ಚಾಕ್ಪತ್ತಿ, ನಾವು ಚಾಕ್ಪತ್ತಿ ಅಂತ ಹೇಳ್ತೀವಿ, ಸ್ವಲ್ಪ ಚಹಾ ಪುಡಿ ಜಾಸ್ತಿ ಹಾಕ್ತೀನಿ ಚಾಕ. ನೋಡಿರಿ ಇಷ್ಟು ಹಾಕೀನಿ, ಚಹಾ ಮಾಡಾಕತ್ತೀನಿ. ಚಹಾ ಕುಡಿದು ಮತ್ತು ನೆಕ್ಸ್ಟ್ ಅಡುಗೆ ಮಾಡಬೇಕು. ಫ್ಲೇಮ್ ಹೈ ಇಟ್ಟೀನಿ. ಈಗ ಉಪ್ಪಿಟ್ಟು ಮಾಡಾಕತ್ತೀನಿ. ಸಣ್ಣ ರವೆ ಮತ್ತು ದಪ್ಪ ರವೆ ಇತ್ತು. ಅಂದರೆ ಇದು ಸ್ವಲ್ಪ, ಇದು ಸ್ವಲ್ಪ, ಇದನ್ನು ಜಾಸ್ತಿ ಇದ್ದಿಲ್ಲ, ಇದನ್ನು ಜಾಸ್ತಿ ಇದ್ದಿಲ್ಲ, ಸ್ವಲ್ಪ ಇತ್ತು. ಹಾಗಾಗಿ ಈಗ ಉಪ್ಪಿಟ್ಟು ಮಾಡಾಕತ್ತೀನಿ ನಾನು. ಎರಡು ಮಿಕ್ಸ್ ಮಾಡೀನಿ ಇದಕ್ಕೆ, ನೋಡ್ಬೋದು ನೀವು. ಎರಡು ಥರ ರವೆ ಇದಾವೆ ಇದು, ದಪ್ಪ ರವೆ ಮತ್ತು ಸಣ್ಣ ರವೆ. ಚಿಕ್ಕವರಿದ್ದಾಗ ನಾವು ಇದೇ ಥರ ಆಟ ಆಡ್ತಿದ್ವಿ ನೋಡಿರಿ ಫ್ರೆಂಡ್ಸ್. ತೊಗೊಂಡು ಅಡುಗೆ ಮಾಡ್ತಿದ್ರು ಮಮ್ಮಿ, ನಾವು ಈ ಥರ ಮಾಡ್ಕೊಂಡು ನಿಂತು ಬಿಡ್ತಿದ್ವಿ. ಈಗ ಡೈರೆಕ್ಟ್ ಅಡುಗೆ ಮಾಡೋಕ್ಕೆ ನಿಂತೀವಿ. ಈಗ ಬೇಸರ. ಕಲರ್ ಎಷ್ಟು ಮಸ್ತ್ ಬಂದೈತೆ ನೋಡ್ರಿ ಮೆಹಂದಿದು. ಇನ್ನೂ ಬರುತ್ತಿದು ಬರ್ಬರ್ತಾ, ಈಗ ಟೈಮ್ ಹೆಂಗೆ ಹೆಂಗೆ ಇರ್ತಲ್ರಿ ಆ ಥರ ಕಲರ್ ಬರುತ್ತೆ. ಈಗ ಉಪ್ಪಿಟ್ಟು ಮಾಡೋಣ. ಚಹಾ ಆಗತೈತೆ, ಉಪ್ಪಿಟ್ಟು ಇಲ್ಲಿ ರೆಡಿ ಆಗ್ತೈತೆ, ರೆಡಿ ಮಾಡ್ತೀವಿ. ಮಕ್ಕಳಿಗೆ ಸ್ವಲ್ಪನೇ ಇಷ್ಟ ಇಲ್ಲರಿ ಇದು ಉಪ್ಪಿಟ್ಟು ಅಂದರೆ, ಅಷ್ಟು ಬೇಸರ ಮಾಡ್ಕೊತಾರೆ.
ಉಪ್ಪಿಟ್ಟು ಒಟ್ಟ ಇಷ್ಟ ಇಲ್ಲ, ಇಬ್ಬರು ಮಕ್ಕಳಿಗೂ ಇಷ್ಟ ಇಲ್ಲ ಉಪ್ಪಿಟ್ಟು. ನಾನು ನನ್ನ ಹಸ್ಬೆಂಡ್ ತಿಂತೀವಿ, ಹಸ್ಬೆಂಡ್ಗೂ ಇಷ್ಟ ಇಲ್ಲ. ಅವರೇ ಕಲ್ಸ್ಯಾರ ಮಕ್ಕಳಿಗೆ ಏನು ಉಪ್ಪಿಟ್ಟು ಅಂತ ತಿನ್ಬೇಕಂತ ಹೇಳಿ. ಹಾಗಾಗಿ ಅವ್ರು ಕಲ್ಕೊಂಬಿಟ್ಟಾರ. ಉಪ್ಪಿಟ್ಟು ನೋಡಿದ್ರೆ ಇದು ಮಾಡ್ಕೊತಾರೆ. ನನ್ಗಷ್ಟು ಜೀವ ಉಪ್ಪಿಟ್ಟು ಅಂದರೆ. ಇದರ ಜೊತೆ ಸ್ವಲ್ಪ ತುಪ್ಪ, ಉಪ್ಪಿನಕಾಯಿ ಇರಬೇಕು, ಭಾಳ ಟೇಸ್ಟಿಯಾಗಿ ಆಗುತ್ತೆ. ಮಾಡಿ ತೋರಿಸ್ತೀನಿ ಹೆಂಗಾಗುತ್ತೆ ಅಂಥೇಳಿ ಉಪ್ಪಿಟ್ಟು. ಉದ್ದಿನಬೇಳೆ ಹಾಕಿನಿ, ಈಗ ಜೀರಿಗೆ ಸಾಸಿವೆ ಹಾಕಾಕತ್ತೀನಿ. ಈರುಳ್ಳಿ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡು ನೋಡಿರಿ ಫ್ರೆಂಡ್ಸ್. ಚಾಯ್ ಆಗಕತ್ತೈತೆ. ಏನೋ ಒಂದು ಈರುಳ್ಳಿ ಐತೆ, ಇದು ಒಂದು ಕಟ್ ಮಾಡಿ ಹಾಕ್ತೀನಿ, ಒಂದೇ ಆಗೈತೆ ಈರುಳ್ಳಿ. ಏನೋ ಒಂದು ಕಟ್ ಮಾಡಿ ಹಾಕೀನಿ. ಇದು ಕೊತ್ತಂಬರಿ ಭಾಳ ಭಾಳ ಅಂದರೆ ಭಾಳ ಟೇಸ್ಟಿಯಾಗಿ ಆಗುತ್ತೆ ಇದು. ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಬಟ್ ಮಸ್ತ್ ಸಖತ್ ಟೇಸ್ಟ್ ಬರ್ತಿದ್ದು. ಹಸಿಮೆಣ್ಸಿನ್ಕಾಯಿ ಹಾಕಬೇಕಂದ್ರೆ ಅದಿಲ್ಲ. ಆ ಹಸಿಮೆಣ್ಸಿನ್ಕಾಯಿ ಇಲ್ಲಂದರೆ ಯಾವ ಥರ ನಾನು ಉಪ್ಪಿಟ್ಟು ಮಾಡ್ತೀನಿ ಅದು ನಿಮಗೆ ಇವತ್ತು ಸೀಕ್ರೆಟ್ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಫ್ಲೇಮ್ ಸ್ವಲ್ಪ ಚೂರು ಹೈ ಮಾಡ್ತೀನಿ ನೋಡಿರಿ, ಸೌಂಡ್ ಕೇಳಿಸಿರ್ಬೋದು. ಚಿಲ್ಲಿ ಪೌಡ್ರ್ ನೋಡಿರಿ ಸ್ವಲ್ಪ ಹಾಕ್ತೀನಿ, ಹಾಕಿದ್ದಿಲ್ಲ ಅಂದರೆ ಇದು ಒಂಥರ ಟೇಸ್ಟ್ ಆಗುತ್ತಾ. ಇದು ಅರಿಶಿನ. ಅದೇ ತಿಂದು ತಿಂದು ಬೇಜಾರಾಗುತ್ತಾ, ಸ್ವಲ್ಪ ಚೇಂಜಸ್ ಮಾಡ್ತಾ ಇರ್ಬೇಕು ನಾವು. ಅದು ಹಸಿಮೆಣ್ಸಿನ್ಕಾಯಿ ಇಲ್ಲ ಅಂಥೇಳಿ ಹಂಗೆ ಕೂಡಬಾರ್ದು, ಕೈ ಮೇಲೆ ಕೈ ಹಾಕ್ಕೊಂಡು ಸ್ವಲ್ಪ ನಾವು ವಿಚಾರ ಮಾಡಬೇಕು, ಈ ಥರ ಮಾಡಿದರೆ ಹೆಂಗಾಗುತ್ತೆ, ಆ ಥರ ಮಾಡಿದರೆ ಹೆಂಗಾಗುತ್ತೆ ಅಂಥೇಳಿ. ಯಾಕಂದರೆ ನಾವು ನಮ್ಮ ಮಮ್ಮಿ ಮೊದ್ಲಾಗ ಮಾಡಿಕೊಟ್ಟಾರ ನಮ್ಗೆ, ಹಾಗಾಗಿ ನಾನು ಇವತ್ತು ನೆನ್ಪು ಬಂತು ಮಾಡಾಕತ್ತೀನಿ. ಅಂದರೆ ಅವರು ಟೊಮ್ಯಾಟೊ ಹಾಕ್ತಿದ್ರು, ನಾನು ಹಾಕಿಲ್ಲ ಇದಕ್ಕೆ ಟೊಮ್ಯಾಟೊ ಹಣ್ಣು, ಹಾಗೆ ಮಾಡಾಕತ್ತೀನಿ. ಭಾಳ ಟೇಸ್ಟಿ ಆಗುತ್ತೆ ನೋಡಿರಿ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ನೋಡಿರಿ ಹೆಂಗಾಗುತ್ತೆ ಅಂತ ಹೇಳಿ ನೀವೇ ಹೇಳ್ತೀರ ಆಮೇಲೆ. ಈಗ ನೀರು ಹಾಕ್ತೀನಿ ನೋಡಿರಿ, ಅರ್ಧ. ಈಗ ಇದು ರವೆ ಐತಲ್ಲ, ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಹುರ್ಕೋಬೇಕಿದು. ನೋಡಿದೆ, ಚೆಕ್ ಮಾಡಿದೆ, ಏನಿಲ್ಲ, ಕ್ಲೀನಾಗಿದೆ ನೋಡಿರಿ. ಹಾಕಾಕತ್ತೀನಿ, ರವೆ ಹುರ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಫಸ್ಟು ಹುರ್ಕೋಬೇಕು ಒಂದು 2 ನಿಮಿಷ, ಆಮೇಲೆ ನಾವು ಇದಕ್ಕೆ ಆಯಿಲ್ ಆಗಲಿ ತುಪ್ಪ ಆಗಲಿ ಹಾಕ್ಬೇಕು. ಫಸ್ಟೇ ಹಾಕಬಾರ್ದು, ಅದು ಎಣ್ಣೆ ಎಣ್ಣೆ ಆಗ್ಬಿಡ್ತಾ ಜಲ್ದಿ ಇದು ಆಗಲ್ರಿ ಇದು.
1 ನಿಮಿಷ ಇಲ್ಲಾಂದರೆ 2 ನಿಮಿಷ ಹುರ್ಕೋಬೇಕು. ಇದು ಹುರ್ಕೊಂಡಿಂದ ಮಸ್ತಾಗಿ ಹುರ್ಕೊಂಡಿಂದ ಇದಕ್ಕೆ ನಾವು ಸ್ವಲ್ಪ ಆಯಿಲ್ ಆಗಲಿ ತುಪ್ಪ ಆಗಲಿ ಹಾಕಿ ಮಾಡಬೇಕು. ನಾ ಯಾವ ಥರ ಮಾಡಾಕತ್ತೀನಲ್ರಿ, ನೀವು ಮಾಡಿರಿ, ಮಸ್ತ್ ಟೇಸ್ಟ್ ಆಗುತ್ತೆ ನೋಡಿರಿ, ಸಖತ್ ಟೇಸ್ಟ್. ಹಸಿ ಸ್ಮೆಲ್ ಹೋಗ್ಬೇಕಿದು. ಏನಾರ ಒಂದು ಜುಗಾಡ್ ಮಾಡ್ತಾ ಇರ್ಬೇಕು ರೀ. ಅದು ಇಲ್ಲ ಮೆಣಸಿನ್ಕಾಯಿ ಇಲ್ಲ ನಾವು ಹೇಳಬಾರ್ದು, ನಾವು ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕು. ಮೆಣಸಿನ್ಕಾಯಿ ಇಲ್ಲಂದರೆ ಯಾವ ಥರ ಮಾಡಬೇಕು, ಚಿಲ್ಲಿ ಪೌಡ್ರ್ ಹಾಕಿಲ್ಲ ಅಂದ್ರೆ ನಾ ಬರೀ ಅರಿಶಿನ ಹಾಕಿನ ಮಾಡ್ತಾರೆ. ಬಟ್ ನಾನು ಇವತ್ತು ಇದು ಹಾಕಿದ್ದಿಲ್ಲಲ್ಲ, ಮೆಣಸಿನ್ಕಾಯಿ ಹಾಕಿದ್ದಿಲ್ಲ, ಹಾಗಾಗಿ ನಾನು ರೆಡ್ ಚಿಲ್ಲಿ ಪೌಡ್ರ್ ಹಾಕೀನಿ. ಈಗ ನೋಡಿರಿ, ಇದು ಲೀಡ್ ಮುಚ್ಚಿನಿ, ಮುಚ್ಚಳ ಮುಚ್ಚಿನಿ, ರೆಡಿ ಆಗುತ್ತೆ. ಇಲ್ಲ ಚಹಾ ರೆಡಿ ಆಗುತ್ತೆ, ಬಿಸಿ ಬಿಸಿ ಚಹಾ. ಈಗೆಲ್ಲ ಇದು ಈರುಳ್ಳಿ ಅದು ಕಟ್ ಮಾಡಿದ್ದೆಲ್ಲ ತೆಗಿಬೇಕು. ಇದು ಎಣ್ಣೆ ಪಾಕೆಟ್ ಖಾಲಿ ಆಗಿತ್ತು, ಇದ್ರಾಗ ಇಟ್ಟೀನಿ. ಮತ್ತು ನೋಡಿರಿ, ಇದು ಇಷ್ಟು ಕಸ ಜಮ ಆಗ್ಯಾವ, ಮತ್ತು ಇಷ್ಟು ಇದ್ರಾಗ ಇಷ್ಟು ಜಮ ಆಗಿದೆ ನೋಡಿರಿ. ಸ್ವಲ್ಪ ಕೈ ಬಿಟ್ಟರೆ ಈ ಥರ ಆಗುತ್ತೆ ನೋಡಿರಿ ಕೆಲಸ. ಈಗ ಎಣ್ಣೆ ಹಾಕ್ತೀನಿ. ಇದು ಎಣ್ಣೆ ಡಬ್ಬಿ ಇದು ಆಯಿಲ್ ಡಬ್ಬ್ಯಾಗ ಹಾಕಿಟ್ಟಿರ್ತಿ ಇಡ್ತಿದ್ದೆ. ಅಂದರೆ ಇದು ಡಬ್ಬಿ ಸ್ವಲ್ಪ ಅಡುಗೆ ಮಾಡತ್ನಾಗ ಸೈಡ್ಗೆ ಇಟ್ಟೀನಿ, ಅದು ಇದು ಆಗ್ಬಿಟ್ಟೈತೆ ಪೂರ ಮೆತ್ತಗಾಗಿ ಒಂಥರ ಆಯಿಲ್ ಇದು ಮಾಡಾಕತ್ತಿತ್ತು, ಕೆಳಗೆ ಬರಾಕತ್ತಿತ್ತು. ಹಾಗಾಗಿ ನಾನು ಈ ಡಬ್ಬಿ ಒಳಗೆ ಹಾಕಿಟ್ಟೀನಿ ಪಾಕೆಟ್. ತರಬೇಕು ರೀ ಡಬ್ಬಿ. ಅದ್ರೊಳಗೆ ನಾನು ಇದು ಬೋಲ್ ಬಂದಾವ ತೋರಿಸ್ತೀನಿ ಯಾವ ಥರ ಅದ ಅಂಥೇಳಿ. ಫ್ಲೇಮ್ ಬಂದ್ ಮಾಡ್ತೀನಿ, ಮತ್ತು ಕಪ್ಪಾಗಬಾರ್ದು ನೋಡಿರಿ. ಇಷ್ಟಾಗಿತ್ತು ನೋಡಿರಿ ಕಪ್. ನೋಡಿ ಫ್ರೆಂಡ್ಸ್, ಇದು ಆಯಿಲಿನ ಪಾಕೆಟ್ ಜೊತೆ ಇದು ಫ್ರೀ ಕೊಟ್ಟಾರ ಬೋಲ್ ಈ ಥರ ನೋಡಿರಿ. ಎಷ್ಟು ಸೂಪರಾಗಿದೆ ನೋಡಿರಿ ಬೋಲ್ ಇದು. ನಾವು ಎಷ್ಟು ಪ್ಯಾಕೆಟ್ ತೊಗೊಂಬಂದೀವಿ ಅಷ್ಟು ಬಂದಾವ ಬಾಕ್ಸ್. 5 6 ಬಂದಾವ ನೋಡಿರಿ. ಇದು ಒಂದು ಫುಲ್ ಬಾಕ್ಸ್ ತೊಗೊಳಕ್ಕೆ ಹೋಗಿದ್ವಿ, ಅಂದರೆ ಇದು ಬೋಲ್ ಖಾಲಿ ಆಗಿದ್ದು, ಹಾಗಾಗಿ ನಾವು 5 6 ಪ್ಯಾಕೆಟ್ ತಂದಿದ್ವಿ. 1 2. ಇದು ನೋಡಿರಿ ಎಷ್ಟು ಸೂಪರ್ ಅದ. ಶೀರ್ಕುರ್ಮಾ ಗುಲಾಬ್ ಜಾಮೂನ್ ಅದಕ್ಕೆ ಮಸ್ತ್ ಆಗುತ್ತೆ ನೋಡಿರಿ. ಮತ್ತು ಇಲ್ಲಿ ಇಷ್ಟು ಇಟ್ಟೆ ನೋಡಿರಿ, ಇಲ್ಲಿ 3 ಅದಾವೆ, ಅಲ್ಲಿ 2 ಅದಾವೆ. ಇನ್ನು ನಾನು ಇದು ಯೂಸ್ ಮಾಡಿಲ್ಲ, ಇದು ಮಾಡ್ಬೇಕು. ಏನಾರು ಸ್ವೀಟ್ ಮಾಡಿದರೆ ತೆಗೆದು ತಿಂತೀವಿ, ಅವಾಗ ತೋರಿಸ್ತೀನಿ ನಿಮಗೆ. ನೋಡಿರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಐತೆ.
ಹೆಣ್ಮಕ್ಳಿಗೆ ಏನಾರ ಈ ಥರ ಎದ್ರಾಗಾರ ಫ್ರೀ ಬಂದುಬಿಟ್ರೆ ಅಷ್ಟು ಖುಷಿ ಆಗುತ್ತೆ ನೋಡ್ರಿ. ಎಲ್ಲ ಹೆಣ್ಮಕ್ಳಿಗೆ ಹಿಂಗೆ ಅನ್ಸುತ್ತೆ ನಂಗೆ. ನೀವು ಕಮೆಂಟ್ ಮಾಡಿರಿ, ನಿಮ್ಗೆ ಹೆಂಗೆ ಅನ್ಸುತ್ತಾ? ನನಗಂತೂ ಏನಾರ ಈ ಥರ ಫ್ರೀ ಬಂದ್ರೆ ಅವ್ರು ದುಡ್ಡು ತೊಗೊಂಡೇ ಕೊಟ್ಟಿರ್ತಾರೆ, ನಮ್ಗೆ ಒಂಥರ ಖುಷಿ ಅದು ಫ್ರೀ ಬಂದೈತಲ್ಲ ಅಂಥೇಳಿ. ಈಗ ನೋಡ್ರಿ, ಇದ್ರೊಳಗೆ ರವೆ ಹಾಕಾಕತ್ತೀನಿ. ಒಂದು ಚಮಚದಷ್ಟು ಆಯಿಲ್ ಹಾಕಿದ್ದೆ, ತೋರಿಸ್ಲಿಲ್ಲ ನಾನು. ನೋಡಿರಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡಬೇಕು. 10 ನಿಮಿಷದಲ್ಲೇ ಉಪ್ಮಾ ರೆಡಿ ಆಗುತ್ತೆ ನೋಡ್ರಿ. ಉಪ್ಪಿಟ್ಟು, ರವೆ ಉಪ್ಪಿಟ್ಟು. ಯಾರ್ಯಾರಿಗಿಷ್ಟ ರವೆ ಉಪ್ಪಿಟ್ಟು ಕಾಮೆಂಟ್ ಮಾಡಿರಿ. ಈಗ ಲೀಡ್ ಮುಚ್ಚಿ 2 ನಿಮಿಷ ದಮ್ ಇಡ್ತೀನಿ ಇದಕ್ಕೆ, ಆಮೇಲೆ ತಿಂತೀವಿ ರೀ. ಯಾರ್ಯಾರಿಗೆ ಇಷ್ಟ ಆಗೈತೆ ಉಪ್ಪಿಟ್ಟು ಹೇಳಬೇಕು, ಕಾಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಈಗೆಲ್ಲ ಇದೆಲ್ಲ ನೋಡ್ರಿ ಇಷ್ಟು ಬಂದವ. ಮತ್ತು ಇದು ತಿಕ್ಕಬೇಕು. ಅಪ್ಪ ಏನು ತಿಕ್ಕಿ ಅವ್ರ ಕೆಲಸ ಆತೀಗ ನನ್ನ ಕೆಲಸ ಇದು. ನೋಡಿರಿ, ಎಲ್ಲ ತೆಗಿಬೇಕು ಇದು. ಮತ್ತಿದು ಕ್ಯಾರಿ ಬ್ಯಾಗ್ನಾಗ ಹಾಕಿ ಮತ್ತಿದು ಚೆಲ್ಲಬೇಕು. ಇದ್ರಾಗ ಬಿಟ್ಟರೆ ಜಿಡ್ಡು ಸ್ಮೆಲ್ ಬರ್ತರಿ ಒಂಥರ. ನೋಡಿರಿ, ತೆಗಿಬೇಕೆಲ್ಲ ಇದು. ಚಹಾ ಕುಡಿತೀನಿ. ಉಪ್ಪಿಟ್ಟು ರೆಡಿ ಆಗೈತೆ. ಯಾವ ಥರ ಕಲರ್ ಬಂದೈತೆ ಅಂತ ಹೇಳಿ ತೋರಿಸ್ತೀನಿ. ಅಷ್ಟು ಸಖತ್ತಾಗಿ ಕಲರ್ ಎಷ್ಟು ಸೂಪರ್ ಬಂದೈತೆ ನೋಡ್ರಿ ರವೆ ಉಪ್ಪಿಟ್ಟು ಕಲರ್ ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಸ್ವಲ್ಪ ಇದ್ರ ಜೊತೆ ಮೊಸರು ಇಲ್ಲಾಂದರೆ ಪುಟಾಣಿ ಚಟ್ನಿ, ಅದು ಮೇನ್ ಎಲ್ಲ ತಿಂತಾರದು. ನನಗೇನು ಇಷ್ಟ ಅಂದರೆ ಇದ್ರೊಳಗೆ ಸ್ವಲ್ಪ ತುಪ್ಪ ಮತ್ತು ಇದು ಉಪ್ಪಿನಕಾಯಿ, ಅದು ಇಷ್ಟ ನನಗೆ. ಮೊಸರು ಪುಟಾಣಿ ಚಟ್ನಿ ಅದು ಇಷ್ಟ ಆಗಲ್ಲ. ರೆಡಿ ಆಗೈತೆ, ಬಂದ್ ಮಾಡ್ತೀನಿ. ಫ್ಲೇಮ್ ಸ್ವಲ್ಪ ಚೂರು ಕಡಿಮೆ ಮಾಡಿಟ್ಟು ನೋಡ್ಬೋದು ನೀವು. ಎಲ್ಲ ಕ್ಲೀನ್ ಮಾಡಬೇಕು. ಮೊನ್ನೆ ನಾನು ಕ್ಲೀನ್ ಮಾಡೀನಿ, ಇದು ಹೆಂಗಾಗೈತೆ ನೋಡ್ರಿ ಇದ್ರದ್ದು. ಇದು ಸ್ವಲ್ಪ ನೆನೆ ಇಡಬೇಕು. ಇದಕ್ಕೆ ಏನೇನು ಹಾಕ್ತೀನಿ ಅಂದರೆ ಇದು ಸೋಡಾ ಪುಡಿ ಮತ್ತು ತಿನ್ನೋ ಸೋಡಾ ಇರ್ತಲ್ಲ ಅದು, ಇದಕ್ಕೆ ಲಿಂಬೆ ರಸ ಮತ್ತು ಸ್ವಲ್ಪ ವಿನೆಗರ್ ಹಾಕಿ ಬಿಡಬೇಕು ಒಂದು 5 ನಿಮಿಷ. ಬಿಟ್ಟಿಂದ ಇದು ವಾಶ್ ಮಾಡಬೇಕು. ಈಗ ಮಾಡೋಂಗಿಲ್ಲ, ಆಮೇಲೆ ಮಾಡ್ತೀನಿ ನಾನು. ಭಾಂಡೆ ಇಷ್ಟು ತಿಕ್ಕ ಹೋಗ್ಯಾರ ಆಪ. ಇದು ನೋಡ್ರಿ, ಇದು ಬಾದಾಮಿ ಗಿಡ, ಎಲೆ ಎಲ್ಲ ಬಿದ್ದು ಬಿದ್ದು ಮಂಡಾಗಿದ್ದ ಗಿಡ. ಮ್ಯಾಟ್ ಇಲ್ಲ ಡೈನಿಂಗ್ ಟೇಬಲ್ ಕವರ್ ಒಗ್ದು ಹಾಕಿದ್ದೆ. ಹಾಗೆ ಬಿಟ್ಬಿಟ್ರೆ ಬಿಸಿಲಿಗೆ ಒಂಥರ ಒಣಗ್ದಂಗೆ ಆಗುತ್ತೆ.